ಫೈನಾನ್ಸ್ ಇದೆಲ್ಲ ನೀವು ಕ್ರಿಯಾ ಯೋಜನೆ ಮಾಡಿದ್ರಿ?
ಫಿಫ್ಟೀನ್ತ್ ಕ್ರಿಯಾಯೋಜನೆ ಈ ವರ್ಷದ ಈಗ ಮಾಡ್ತೀವಿ. ಅಂದ್ರೆ ಅಧ್ಯಕ್ಷರಿಗೆ ಚೇಂಜ್ ಆಗುತ್ತೆ ಸರ್. ಇಪ್ಪತ್ತೆರಡು ಲಕ್ಷ.
ಇಪ್ಪತ್ತೆರಡು ಲಕ್ಷ. ಎಲ್ಲ ಸದಸ್ಯರನ್ನ ಕೇಳ್ಕೊಂಡು ಇಪ್ಪತ್ತೆರಡು ಲಕ್ಷಕ್ಕೆ ಒಂದು ಕ್ರಿಯಾ ಯೋಜನೆ ಮಾಡ್ರಿ ಬೇಗ, ಆದಷ್ಟು ಬೇಗ. ಮತ್ ನಿಮ್ದು ಜಲ್ ಜೀವನ್ ಮಿಷನ್ ಆಯ್ತು ನೋಡ್ರಿ. ಇವಾಗ ಕೆಲಸಗಳು ನೋಡ್ರಿ, ಜಲ್ ಜೀವನ್ ಮಿಷನ್ ನೀವು ಕರೆಕ್ಟ್ ಆಗಿ ನಿಮ್ ನಿಮ್ ಗ್ರಾಮ ಪಂಚಾಯತ್ನಾಗ ನೀವು ರೀತಿಯ ಸವಲತ್ತುಗಳು ನಿಮ್ಮ ಪಂಚಾಯತಿಗೆ ಬರೋದಿಲ್ಲ. ಇದನ್ನ ನಿಮ್ ನಿಮ್ ಪಿ ಡಿ ಒಗಳು ನಿಮ್ಗೆ ಹೇಳಿದಾರ ನಂಗೆ ಗೊತ್ತಿಲ್ಲ. ಪಿ ಡಿ ಒ ನಿಮ್ ಮಾಹಿತಿ ಇದೆ ಇದು? ಜಲ್ ಜೀವನ್ ಮಿಷನ್ ಅನ್ನ ನಾವು ಪೂರ್ಣವಾಗಿ ಅನುಷ್ಠಾನ ಮಾಡಲಿಲ್ಲ ಅಂತಂದ್ರೆ, ಅಥವಾ ನಮ್ಮ ಗ್ರಾಮದಲ್ಲಿ ನಾವು ಜಲ್ ಜೀವನ್ ಮಿಷನ್ ಅನ್ನ ನಾವು ಕೆಲಸ ಮಾಡಲಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರದ ಯೋಜನೆಗಳು ಆ ಪಂಚಾಯತಿಗೆ ಬರುವುದಿಲ್ಲ. ನಿಮಗೆ ಮಾಹಿತಿ ಇದೆ ಇದು? ನೀವೆಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀರಿ ಅನ್ಸುತ್ತೆ. ಯಾವ ಪಂಚಾಯತಿ ಮೇಡಮ್? ಯಾವ್ದ್ರಿ? ಹಾ, ಕುರ್ಬೇಟ್ ಪಂಚಾಯತ್ನಾಗ ಹದಿನೆಂಟು ಜನ. ಅಲ್ಲ, ನಿಮಗ್ ಏನ್ ಕಷ್ಟ ಇದೆ ಅದನ್ನ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು. ಕೇರ್ ತಗೊಳ್ಳೋದಿಲ್ಲ ಅಂತಂದ್ರೆ ಇದು ಯಾರು ಯಾರು ಪರ್ಸನಲ್ ಕೇರ್ ತಗೊಳ್ಳೋದಿಲ್ಲ. ನಿಮ್ಗೆ ಏನ್ ಸಮಸ್ಯೆ ಐತಿ ಸ್ಪೆಸಿಫಿಕ್ ಆಗಿ ಹೇಳ್ಬೇಕು. ನಮ್ಮ ನರೇಗಾ ಕೆಲಸ ಆಗ್ಬೇಕಂತಂದ್ರೆ ಒಂದ್ ಸ್ವಲ್ಪ ಕೇಂದ್ರ ಸರ್ಕಾರ ಹಾಗೂ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇಂದ ನಾವು ಒಂದ್ ಸ್ವಲ್ಪ ಅದ್ರದ್ದು ಕ್ಲಿಯರೆನ್ಸ್ಗಳು ತಗೋಬೇಕಾಕತಿ. ಆ ಆ ಪಂಚಾಯತಿ ಪಿ ಡಿ ಒ ಯಾರಾದ್ರೂ ಬಂದ್ರಿ? ಸೆಕ್ರೆಟರಿ ಯಾರಾದ್ರೂ ಅದಾರ?
ಸುರೇಬಾನ ಗ್ರಾಮ ಪಂಚಾಯತಿ ಹದಿಮೂರು ಜನ ಸದಸ್ಯರಿದ್ದೇವೆ. ನಮ್ಮ ಸುರೇಬಾನ ಗ್ರಾಮ ಪಂಚಾಯತ್ ವ್ಯಾಪ್ತಿಯೊಳಗೆ ಬರುವಂಥ ರಸ್ತೆಗೆ ಹತ್ಕೊಂಡ ಸ್ಮಶಾನ ಇದೆ. ಅದು ಸುಸ ಸುಸಜ್ಜಿತವಾದಂಥ ಒಂದು ಸ್ಮಶಾನ ಇಲ್ಲ ಸರ್. ಯಾವುದೇ ಥರದಿಂದ ಇನ್ನೂವರೆಗೂ ಅಭಿವೃದ್ಧಿ ಆಗಿಲ್ಲ. ನರೇಗಾ ಯೋಜನೆಗಳು ಹಲ್ ಹಾಕೊಂಡಿದ್ರು, ತಾಂತ್ರಿಕ ದೋಷದಿಂದ ಅದು ಅಷ್ಟೇ ಸ್ಥಗಿತಗೊಂಡೈತ್ರಿ. ಆಮೇಲೆ ನಮ್ಮ ಗ್ರಾಮ ಪಂಚಾಯತಿಗೆ ಜಾಗ ಐತಿ, ಆದ್ರೆ ಸುಸಜ್ಜಿತವಾದಂಥ ಆ, ಗ್ರಾಮ ಪಂಚಾಯತಿ ಕಟ್ಟಡ ಇಲ್ಲ ಸರ್. ಇದ್ರ ಜೊತೆಗೆ ಅನೇಕ ನಮ್ಮ ಕೊರತೆಗಳದಾವು ಆ, ಸಾರ್ವಜನಿಕರವಾಗಿ. ಅವೆಲ್ಲ ತಾವು ನಿರ್ವಹಿಸಿಕೊಟ್ರಂದ್ರೆ ನಮ್ಗೆ ಅನುಕೂಲ ಆಗತ್ತೆ ಸರ್.
ಸದಸ್ಯರಿದ್ದೀರಿ ಸೂರ್ಯಬಣ್ಣ.
ಹಾಂ, ಹೌದು ಸರ್.
ಗೌರವಾನ್ವಿತ ಸದಸ್ಯರೇ, ಈಗ ನಮ್ಮ ನರೇಗಾ ಯೋಜನೆಯಲ್ಲಿ ನಮ್ಗೆ ಅವಕಾಶಗಳದಾವ. ನಾವು ಸ್ಮಶಾನವನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ, ಸ್ಮಶಾನದಲ್ಲಿ ಆ ಕಂಪೌಂಡ್ ಅಂದ್ರೆ ಕಂಪೌಂಡ್ ಅಂದ್ರೆ ಟೆಂಪ್ರರಿ ನಮ್ಮ ಫೆನ್ಸಿಂಗ್ ಮಾಡ್ಕೊಳ್ಳಿಕ್ಕೆ, ಅಲ್ಲಿ ಲೈಟಿಂಗ್ ಫೆಸಿಲಿಟಿ, ಅಲ್ಲಿ ಬೋರ್ ಹೊಡ್ಯಾಕೂ ಫೆಸಿಲಿಟಿ ಐತಿ.
ಹಾಂ ಹಾಂ ಸರ್.
ಆ ಸ್ಮಶಾನ ಅಭಿವೃದ್ಧಿ ಮಾಡ್ಲಿಕ್ಕೆ ನರೇಗಾ ಯೋಜನೆ ಅಡಿಯಲ್ಲಿ ನಮ್ಗೆ ಅವಕಾಶಗಳದಾವ. ಆ ಆ ಸಂಬಂಧಪಟ್ಟಂತ ಸೂರ್ಯಬಾನ್ ಪಂಚಾಯತಿ ಯಾರಾದ್ರೂ ಅಧಿಕಾರಿಗಳು ಬಂದ್ರಿ? ಹೆಂಗ ಎಲ್ಲಾರು ಇಲ್ಲಿ ಬಂದ್ರಿ?
ಗ್ರಾಮ ಪಂಚಾಯತ್ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾಲ್ಕು ಮಂದಿ ಸಿಬ್ಬಂದಿ ಕೊರತೆ ಇದೆ ಸರ್.
ಅಭಿವೃದ್ಧಿ ಕೆಲಸಕ್ಕೆ ಅಡಚಣೆ ಆಗತ್ತೆ ಸರ್. ನಮ್ಮ ಸದಸ್ಯರೆಲ್ಲ ಸ್ಪಂದನ ಅದಾರ, ಪಿ ಡಿ ಒನು ಸ್ಪಂದನ ಅದಾರ. ಖರೆ ನಮ್ಮಲ್ಲಿ ಏನಾಗೈತೆ ಅಂದ್ರೆ ಲೈಬ್ರರಿ ಐತಿ, ಡಿಜಿಟಲ್ ಲೈಬ್ರರಿ ಐತಿ ಮಾಡೀವಿ, ಸಿಬ್ಬಂದಿ ಇಲ್ಲ ಸರ್. ಇದ್ದವರು ರಾಜೀನಾಮೆ ಕೊಟ್ಟಾರ, ಒಂದು ವರ್ಷ ಆತು, ಇವತ್ತಿಗೂ ಒಳ್ಳೆ ಸಿಬ್ಬಂದಿನ ಅಪಾಯಿಂಟ್ಮೆಂಟ್ ಮಾಡಿಲ್ಲ ಸರ್. ಅದು ಗೌರ್ಮೆಂಟ್ದಿಂದ ಆಗಲಿ ಅಥವಾ ನಮ್ಮ ಪಂಚಾಯತಿಯವ್ರಿಗಾಗಲಿ ನೀವು ಅಟ ಅನುಮತಿ ಮಾಡಿಕೊಟ್ರೆ ನಾವು ಸಿಬ್ಬಂದಿಗಳನ್ನ ಕೊರತೆಯನ್ನು ನೀಗಿಸಿದ್ರೆ ನಮ್ಮ ಪಂಚಾಯತಿ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಐತಿ ಸರ್. ಈ ಅದನ್ನೊಂದು ತ ಗಣ ಸರ್ಕಾರದ ಇದಕ್ಕೆ ಗಮನಕ್ಕೆ ತಗೊಂಡು ಇದೊಂದು ಕೆಲಸ ಮಾಡಿಕೊಡ್ಬೇಕು ಸರ್ ನೀವು.
ನಾವು ಜಿಲ್ಲಾದ್ಯಂತ ನಾವ್ ಎಲ್ಲೆಲ್ಲ ಅಡ್ಡಾಡಕತ್ತೇವಲ್ರಿ, ಎಲ್ಲಾ ಕಡೆ ಇರೋ ಕಾಮನ್ ಪ್ರಾಬ್ಲಮ್ ಕೆಳ ಹಂತದ ಆ ಏನು ಸಿಬ್ಬಂದಿಗಳದಾರ, ಅದ್ರ ಕೊರತೆ ಎಲ್ಲಾ ಪಂಚಾಯತ್ನಾಗೂ ಅದ. ಕೆಲವೊಂದು ಪಂಚಾಯತ್ನಾಗ ಸೆಕ್ರೆಟರಿನೂ ಇರುದಿಲ್ಲ, ಅದ್ರ ಕೆಳಗಡೆ ಕ್ಲರ್ಕ್ ಇರ್ಬೋದು, ಇನ್ನುಳಿದಂತ grade two, grade grade C ಈ ಸಿಬ್ಬಂದಿಗಳ ಕೊರತೆ ಇದೆ. ಈಗಾಗಲೇ ಸರ್ಕಾರ ಹಂತದಲ್ಲಿ ಇದನ್ನ ಏನು ಖಾಲಿ ಇರುವ ಹುದ್ದೆಗಳನ್ನ ಭರ್ತಿ ಮಾಡುವಂತ ಏನು ಪ್ರಕ್ರಿಯೆ ಇದೆ, ಅದಕ್ಕೆ
ನಂತರ ನಮ್ಮ ಸಂಗಡ ಪಂಚಾಯತಿ ಇದು ಎದುರಿಗಿರುವಂಥ ಬಸ್ ಸ್ಟ್ಯಾಂಡು, ಅದು ಮೇಲ್ಛಾವಣಿ ಕುಸಿದು ಕುಸಿದು ಬೀಳ್ತಾ ಇದೆ. ಅದನ್ನೊಂದು ಬಸ್ ಸ್ಟ್ಯಾಂಡ್ ಹಾಕಿಸ್ಕೊಡೋದು, ಅದೊಂದು ನಿಮ್ಮ ಮನವಿ ಒಂದು ಬಸ್ ಸ್ಟ್ಯಾಂಡ್
ಇಲ್ಲ, ಎಷ್ಟು ಜನ ಸದಸ್ಯ ಪಂಚಾಯತ್ ಕಟ್ಟಡ ಐತಿ
ಕಟ್ಟಡ ಐತ್ರಿ, ಅದು ಮ- ಇದು ಮರಿ ಬಿದ್ದುಬಿಟ್ಟಿದೆ.
ಎರಡು ಸಾವಿರದ ಹತ್ತೊಂಬತ್ತರಾಗ ನೀರು ಎರಡು ಸಾವಿರದ ಹತ್ತೊಂಬತ್ತರಾಗ ಪೂರ ನೀರು ಸರ್. ಅದು ಪೂರ್ತಿ ಗೋಡೆ ಡ್ಯಾಮೇಜ್ ಆಗೈತೆ ಸರ್.
ಅಲ್ಲ, ಅದನ್ನ ಸರಿ ಮಾಡ್ಬೇಕು ಏನು ವಾಪಸ್ ರೀಕನ್ಸ್ಟ್ರಕ್ಷನ್ ಮಾಡ್ಬೇಕು?
ಹೊಸದ ಸರ್, ಹೊಸದ.
ಪೂರ್ತಿ ಹೊಸ ಕಟ್ಟಡನೂ ಹೊಸ ಕಟ್ಬೇಕು, ಏನು ಮಾಡಕ್ ಬರುದಿಲ್ಲ, ಫ್ಲಡ್ ಡ್ಯಾಮೇಜ್ ಆದ ಅದು ರೆಡಿ ಮಾಡಿ, ರಿಪೋರ್ಟ್ ರೆಡಿ ಮಾಡಿ.
ಹ್ಞೂ ಏನು ಮಾಡೋದು? ಹಾಂ, ಬ್ಲಡ್.
ಅದು ಏನಾರ ಫೋಟೋಸ್ ತೆಗೆದು ಅದಾವಲ್ಲ ನೀರ್ ಬಂದಿದ್ದು ಫೋಟೋಸ್ ಅದು ಹಚ್ಚ್ರಿ, ಫೋಟೋಸ್ ಹಚ್ಚಿ ಫ್ಲಡ್ ಡ್ಯಾಮೇಜ್ ಆಗೈತಿ, ಇದೊಂದು ಪಂಚಾಯತಿ ಕಟ್ಟಡ ಅಂತ ಒಂದು ರಿಪೋರ್ಟ್ ತಯಾರು ಮಾಡಿ ನಮಗೊಂದು ನಮ್ಮ ನಮ್ಮ ಹೆಸರ ಮ್ಯಾಗ ಒಂದು ಮನವಿ ಕೊಡ್ಬೇಕು.
ಅದಾವ ಸರ್, ಅದಾವ ಸರ್.
ನೀವು ಎರಡ್ ಮೂರು ದಿವಸ ಕೊಡ್ಬೇಕು. ನಾವು ಅದನ್ನ ಕೊಟ್ಟು ಆದಷ್ಟು ಬೇಗ ಅದನ್ನ ಮರು ನಿರ್ಮಾಣಕ್ಕೆ ನಾವು ಫಂಡ್ ತೊಗೊಂಬಂದ್ ಕೊಡ್ತೀವಿ ನಿಮ್ಗೆ. ಆದ್ರೆ ನಿಮ್ ಕಡೆಯಿಂದ ನಮಗ್ ಮನವಿ ಬರ್ಬೇಕು. ಆ ಫೋಟೋ ಹಚ್ಚಿ ಮತ್ತ ಫ್ಲಡ್ ಬಂದಂತ ಸಮಯದಲ್ಲಿ ಅದು ಸಂಪೂರ್ಣವಾಗಿ ಜಲಾವೃತ ಆಗಿದ್ದ ಫೋಟೋ ಬೇಕು. ಮತ್ತ ಅದರಿಂದ ಅದಕ್ಕೆ ಆದಂತ ಹಾನಿ, ಆ ಪಂಚಾಯತಿ ಕಟ್ಟಡಕ್ಕೆ ಆದಂತ ಹಾನಿಗಳನ್ನೆಲ್ಲ ನೀವು ಮೆನ್ಷನ್ ಮಾಡಿ ಮತ್ತು ಸುಮಾರು ಹತ್ತೊಂಬತ್ತು ಜನ ಸದಸ್ಯರನ್ನು ಒಳಗೊಂಡಂತ ಒಂದು ಪಂಚಾಯತಿ ಕಟ್ಟಡವನ್ನ ಮರು ನಿರ್ಮಾಣ ಮಾಡ್ಬೇಕಂತ ನಮಗೊಂದು ಮನವಿ ಕೊಡ್ಬೇಕು ನೀವು. ನಾವು ಅದನ್ನ ಮಾಡಿಸ್ತೀವಿ.
ಒಂದು ತಂದಾರ ಸರ್ ನೀರು.
ನಮ್ಮ ಕನಕದಾಸರ ಐದುನೂರ ಮೂವತ್ತೇಳನೆಯ ಜಯಂತ್ಯೋತ್ಸವದ ಎಲ್ಲ ನಮ್ಮ ಎಂ ಎಲ್ ಸಿ ಆಗಿರ್ತಕ್ಕಂಥ ಚನ್ನರಾಜಣ್ಣ ಹಟ್ಟಿಹೊಳಿಯವ್ರಿಗೂ ಸರ್ಗೂ ಹಾಗೂ ಸರ್ವ ನಮ್ಮ ತಾಲೂಕಿನ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ನಮ್ಮದು ಹಿರೇಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಚಿಕ್ಕಪ್ಪ ಕೇಸ್ ಸರ, ನಮ್ಮಲ್ಲಿ ನಾವು ಈ ಡಿಸೆಂಬರ್ ನಾಲ್ಕು ವರ್ಷ ಆತ್ರಿ ಮೆಂಬರ್ ಆಗಿ. ನಮ್ಮ ಚಿಕ್ಕಪ್ಪ ಕೇಸ್ ಗ್ರಾಮದಲ್ಲಿ ಒಂದು ಹೊಸ ಬಸ್ ನಿಲ್ದಾಣದ ಭಾಳ ಸಮಸ್ಯೆ ಐತೆ ಸರ್.
ಹಿಂದಿರ್ತಕ್ಕಂಥ ಎಮ್ ಎಲ್ ಎ ಸರ್ಗೆ ಹೇಳಿದ್ದರು, ಈಗೂ ಇರ್ತಕ್ಕಂಥ ಎಮ್ ಎಲ್ ಎ ಸರ್ಗೆ ಯಾರ್ದಾರು.
ಹೇಳ್ತೀನಿ. ಅದೇ ರೀತಿ ಈ ಒಂದು ಚಿಕ್ಕದಾದರೂ ಕೂಡ ಸುಸಜ್ಜಿತವಾದಂತಹ ಸಭೆಯನ್ನು ನಡೆಸಿಕೊಂಡಂತ ಯುವವರಿಗೂ ಕೂಡ ಮತ್ತೆ ಇನ್ನುಳಿದ ತಾಲೂಕು ಪಂಚಾಯತಿ ಅಧಿಕಾರಿಗಳಿಗೆ ಕೂಡ ನನ್ನ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಸಭೆಗೆ ಆಗಮಿಸಿದಂತ ಇನ್ನಿತರ ಎಲ್ಲ ಸಾರ್ವಜನಿಕರಿರ್ಬೋದು, ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದ ಹೇಳಿ ಈ ಸಭೆ ಇಲ್ಲೇ ಮುಗಿತಂತ ನಾನು ಹೇಳಿ ಬಯಸ್ತೇನೆ.
ಹನ್ನೆರಡು ತಿಂಗಳ ಹತ್ರ ಬಾಡಿಗೆ ಕೊಡಕೈತಿ. ಒಂದು ಒಂದು ಕೆಲಸ ಇಲ್ಲ ಸರ್ ಉದ್ಯೋಗ ಖಾತ್ರಿ ಒಳಗೆ.
ಸರ್, ನಮ್ಮ ಊರಿಗೆ ಮಶಾನ ಇಲ್ರಿ, ಕಂಕನವಾಡಿ ಇಲ್ಲೇ ರೀ.
ಸರ್,
ಹಲೋ ರೀ ಸರ್ ರೀ.
ನರೇಗಾ ಇದು ಒಳಗ್ರಿ.
ಸರ್ ರೀ, ನಮ್ಮ ಊರಿಗೆ ಕಂಕನವಾಡಿ ರೀ, ಸುನ್ನಾರ್ ಪಂಚಾಯತ್ ರೀ. ನಮ್ಮ ಊರಿಗೆ ಮಶಾನ ಇಲ್ರಿ ಸರ್.
ಮಾರ್ಚ್ ಎಂಡಿಗೆ ಕೊಡ್ತಾರೆ ಸರ್.
ಸರ್. ಹಲೋ ರೀ ಸರ್.
ಭಾಳ ತೊಂದರೆ ಐತ್ರಿ. ಏನು ಇಲ್ಲಿವರೆಗೂ ಮೂರು ವರ್ಷ ಸರ್ಕಾರದಿಂದ ಯಾವ.